ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ತೆ ಸರ್, ಹೇಳಿ ಸರ್.
ನಮಸ್ತೆ. ಬಜಾಜ್ ರಿಕ್ಷಾ ಮತ್ತು ಒಂದು ರಾಯಲ್ ಎನ್ಫೀಲ್ಡ್ ಬೈಕ್ ಕಳ್ಸಿದ್ರಲ್ಲ?
ಹೌದು ಸರ್.
ಎರಡು ಗಾಡಿ ಸೇಲ್ಗಿದೆಯಾ?
ಹಾಂ, ಎರಡು ಸರ್ ಸೇಲ್ ಇದೆ ಸರ್.
ಆಟೋ ಎಷ್ಟು ಮಾಡಲು?
ನೋಡಿ ಸರ್, ಹೆಚ್ಚು ಕಡಿಮೆ ಕೊಡೋಣಂತ.
ಆಟೋ ಎಷ್ಟು ಮಾಡಲ್ಲ ಆಟೋ ಗಾಡಿ?
15 ಮಾಡಲ್ ಸರ್ ಅದು, 2015ರ ಮಾಡಲ್ ಸರ್.
ಆಟೋ ಎನ್ಫೀಲ್ಡ್?
ಏನು ಸರ್?
ಎನ್ಫೀಲ್ಡ್ ಎಷ್ಟು ಮಾಡಲ್ಲ?
ಎನ್ಫೀಲ್ಡ್ ಅದು 23 ಸರ್.
23.
ಹಾಂ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಎರಡು ಗಾಡಿದು?
ಹಾಂ, ರನ್ನಿಂಗ್ ಇದೆ ಸರ್, ಎರಡು ರನ್ನಿಂಗ್.
ಎಷ್ಟೆಷ್ಟು ರನ್ನಿಂಗ್ ಆಗಿದೆ ಅಣ್ಣ ಗಾಡಿಗಳು?
ಅದು ಕಿಲೋಮೀಟ್ರು ಒಂದು ಇದು ಆಟೋ 23,000ದ ಚಿಲ್ಲರೆ ಆಗೈತೆ ಸರ್ ಅದು. ಬುಲೆಟ್ ಜಾಸ್ತಿ ಇದೆ ಸರ್ ಅದು. ಅದು 22, 23,000 ಕಿಲೋಮೀಟ್ರ್ ಆಗಿದೆ ಸರ್.
ಎರಡು ಯಾವ್ದು ಲೋನ್ ಇದೆ ಗಾಡಿಗಳ ಮೇಲೆ ಯಾವ್ದಾದ್ರು?
ಇಲ್ಲ ಸರ್, ಕ್ಲಿಯರ್ ಇದೆ ಸರ್ ಅದು. ಬುಲೆಟಿಂದು ಕ್ಲಿಯರ್ ಇದೆ, ಎರಡು ಕ್ಲಿಯರ್ ಇದೆ ಸರ್, ಲೋನ್ ಗೀನ್.
ಎರಡು ಕ್ಲಿಯರ್ ಆಯ್ತು. ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಏನು ಸರ್?
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಟೈರ್ ಕಂಡೀಷನ್ ಇದು ಆಟೋದು ಸ್ವಲ್ಪ ಸರಿ ಇಲ್ಲ ಸರ್, ಅವು ಟೈರ್ ಹಾಕ್ಸ್ತೀನಿ ಸರ್ ನಾನು.
ಟೈರ್ ಹಾಕ್ಸ್ಕೊಡ್ತೀರಾ?
100% ಹಾಂ, ಹಾಕ್ಸ್ಕೊಡ್ತೀನಿ ಸರ್ ಆಟೋದ್ದು.
ಬುಲೆಟ್ ತಾನೆ?
ಬುಲೆಟ್ ಫುಲ್ ಚೆನ್ನಾಗಿದೆ ಸರ್.
ಬುಲೆಟ್ ಚೆನ್ನಾಗೈತೆ.
ಹಾಂ, 100% ಇದೆ ಸರ್.
ಹ್ಞೂ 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 ಎರಡು ಗಾಡಿ ಇಂಜಿನ್ ಕಂಡೀಷನ್ಗಳು ಚೆನ್ನಾಗಿದೆಯಾ?
ಹಾಂ, ಎಲ್ಲ ಚೆನ್ನಾಗಿದೆ, ಫುಲ್ ಕಂಡೀಷನ್ ಇದೆ.
ಕಂಡೀಷನ್ ಇದೆ.
ಹಾಂ ಸರ್.
ಲೊಕೇಶನ್ ಎರಡು ಗಾಡಿ ಇರೋದು?
ಇದೆ ಸರ್, ಇದು ಹೂವಿನಹಡಗಲಿ ತಾಲೂಕು, ವಿಜಯನಗರ ಡಿಸ್ಟಿಕ್ ಸರ್, ಅಲ್ಲಿಪುರ ಗ್ರಾಮ.
ಇದು ಆಟೋಗೆ ಎಷ್ಟು ಹೇಳ್ತೀರಾ ರೇಟು?
ಏನು ಸರ್? ಅದು 120 ಇದೆ ಸರ್, ಹೆಚ್ಚು ಕಡಿಮೆ ಕೊಡೋಣ ಸರ್.
ಆಟೋ ಒಂದು 20 ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ ಆಟೋ.
ಹಾಂ, ಕೊಡ್ತೀವಿ ಸರ್.
ಎನ್ಫೀಲ್ಡು?
ಎನ್ಫೀಲ್ಡು 270 ಹೇಳಿದ್ದೀವಿ ಸರ್.
270 ಹೇಳ್ತಾ ಇದ್ದೀರಾ?
ಹಾಂ, ಅದು ಹೆಚ್ಚು ಕಡಿಮೆ ಕೊಡ್ತೀವಿ ಸರ್.
ಅದು ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
ಆಟೋ ಫೈನಲ್ ಎಷ್ಟು ಕೊಡ್ತೀರಾ ಇದು?
ಒಂದು 90 ಮೇಲೆ ಬಂದು ಕೊಡ್ತೀವಿ ಸರ್.
90,000 ಮೇಲೆ ಬಂದರೆ ಕೊಡ್ತೀರಾ?
ಹಾಂ ಸರ್.
ಎನ್ಫೀಲ್ಡ್ ಎಷ್ಟಿಗೆ ಆಗುತ್ತೆ ಫೈನಲ್?
250 ಮೇಲೆ ಸರ್ ಅದು.
ಎರಡೂವರೆ?
ಹಾಂ ಸರ್.
2.5 ಲಕ್ಷ ರಾಯಲ್ ಎನ್ಫೀಲ್ಡು.
ಇದು 90 ಮೇಲೆ ಬಂದ್ರೆ ಕೊಡ್ತೀವಿ ಸರ್ ಆಟೋ.
90,000 ಮೇಲೆ ಬಂದರೆ ಆಟೋ ಕೊಡ್ತೀರಾ?
ಹಾಂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿಗಳು ಕೊಡಿ ಅಣ್ಣ.
ಹಾಂ ಸರ್, ಓಕೆ ಸರ್, ಆಯ್ತು sir.
Thank you ಅಣ್ಣ.
Okay sir, thank you sir.